ನಾವು ಲೋನ್ ಕಟ್ಟಬೇಕು, ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಗಾಡಿಗೆ ಟೈರ್ ಹಾಕಬೇಕು, ಗಾಡಿಗೆ ಇನ್ಸೂರೆನ್ಸ್ ಕಟ್ಟಬೇಕು, ಎಫ್ ಸಿ ಮಾಡಿಸ್ಬೇಕು, ಟ್ಯಾಕ್ಸ್ ಕಟ್ಟಬೇಕು. ಖರ್ಚು ವೆಚ್ಚ ಎಷ್ಟಾಯಿತು, ಬಾಡಿಗೆ ಎಷ್ಟು, ಏನು ಲೋಡ್ ಮಾಡ್ಕೊ ಹೋದೆ, ಖರ್ಚು ಎಷ್ಟಾಯಿತು, ಟೋಲ್ ಎಷ್ಟು ಕಟ್ಟಿದೆ, ಡೀಸೆಲ್ ಎಷ್ಟು ಆಗ್ತೆ, ಅದ್ರ ಬಗ್ಗೆ. ಪ್ಲಸ್ ಇನ್ನೊಂದು, ಹೊಸ್ದಾಗಿ ಡಿಪಾರ್ಟ್ಮೆಂಟಿಗೆ ಬರೋರಿಗೆ, ಗಾಡಿ ಮಾಡೋರಿಗೆ ತುಂಬ ಡೌಟ್ ಇರುತ್ತೆ. ಈ ವಿಡಿಯೋ ನೋಡ್ತಾರೆ ಏನಂತಾರೆ, ಅವನ್ನ ಇಪ್ಪತ್ತು ಸಾವಿರ ಕಳಿಸಿದ್ದೀರಾ, ನಮ್ಮನ್ನ ಹೆಂಗೆ ಹದಿನೆಂಟು ಸಾವಿರ ಕಳಿಸಿದ್ರಿ, ಆ ಥರ ಬ್ಲೇಮ್ ಮಾಡ್ತಾರೆ. ಬಟ್ ಆದರೂ ಇರಲಿ, ಇದೊಂದು ಸತಿ ಮಾಡಿ. ನಾನು ಗೋವಾಗೆ ಬೆಂಗಳೂರಿಂದ ಲೋಡ್ ಮಾಡಿದ್ದು ಗೋವಾಗೆ ಮೂವತ್ತೊಂದನೇ ತಾರೀಕಲ್ಲಿ. ತೀರಿದ್ರೆ ಸಾಕು, ಗಾಡಿ ಲೋನ್ ತೀರಿ ಗಾಡಿ ಉಳ್ಕಂದ್ರೆ ನಮಗೆ ಅದೇ ಉಳಿತಾಯ. Hi hello friends, welcome back to Suryaputra Truck Vlogs. ನಾನು ನಿಮ್ಮ ಕೂರ್ಗ್ ಬಾಯ್ ಕಿಶೋರ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಿಮಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ, ಲೋಡ್ಗಳೇನು ಇಲ್ಲ, ಹಂಗಾಗಿ ಒಂದು ಚಿಕ್ಕದೊಂದು ಇನ್ಫಾರ್ಮೇಷನ್ ವೀಡಿಯೋ ಮಾಡೋಣ ಅಂತ. ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ತೊಂದರೆ ಇಲ್ಲ. ತುಂಬ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರಿಗೂ ವಿಡಿಯೋ ನೋಡೋಕೆ ಹೇಳಿ, ಸರಿನಾ? ಈಗ ಸೀದಾ ಟಾಪಿಕ್ಕಿಗೆ ಬರೋಣ. ಫಸ್ಟು ಗೋವಾಗೆ ಹೋಗಿ ಬಂದೆ. ಎಷ್ಟನೇ ತಾರೀಕಲ್ಲಿ? ಮೂವತ್ತನೇ ತಾರೀಕಿಗೆ ಹೋದೆ, ತಿರ್ಗಾ ಮೂರನೇ ತಾರೀಕಿಗೆ ಬೆಂಗಳೂರಿಗೆ ರಿಟರ್ನ್ ಬಂದೆ. ಗೋವಾಗೆ ಹೋಗಿ ಬಂದಿದ್ದು ಖರ್ಚು ವೆಚ್ಚ ಎಷ್ಟಾಯಿತು, ಬಾಡಿಗೆ ಎಷ್ಟು, ಏನು ಲೋಡ್ ಮಾಡ್ಕೊ ಹೋದೆ, ಖರ್ಚು ಎಷ್ಟಾಯಿತು, ಟೋಲ್ ಎಷ್ಟು ಕಟ್ಟಿದೆ, ಡೀಸೆಲ್ ಎಷ್ಟು ಆಗ್ತೆ, ಅದ್ರ ಬಗ್ಗೆ. ಪ್ಲಸ್ ಇನ್ನೊಂದು, ಹೊಸ್ದಾಗಿ ಡಿಪಾರ್ಟ್ಮೆಂಟಿಗೆ ಬರೋರಿಗೆ, ಗಾಡಿ ಮಾಡೋರಿಗೆ ತುಂಬ ಡೌಟ್ ಇರುತ್ತೆ. ಗಾಡಿ ಎಲ್ಲಿ ಮಾಡೋದು, ಯಾವ ಗಾಡಿ ಮಾಡಬೇಕು, ಯಾವ ಲೈನ್ ಗಾಡಿ ಓಡಿಸ್ಬೇಕು, ಆ ಥರ ಏನೇನೆಲ್ಲ ಮಾಡಬೇಕು ಅನ್ನೋದೊಂದು ಸ ತುಂಬ ಡೌಟ್ ಇರುತ್ತೆ ಹೊಸ್ದಾಗಿ ಬರೋರಿಗೆ. ಅವರಿಗಾಗಿ ಇದೊಂದು ವಿಡಿಯೋ. ಪ್ಲಸ್ ಇನ್ನೊಂದು ದಯವಿಟ್ಟು ಕೇಳ್ಕೊಳ್ಳಿ, ನಾನು ಈ ಡಿಪಾರ್ಟ್ಮೆಂಟಲ್ಲಿ ಪಳಗಿಲ್ಲ. ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದು just one and half year, ಅಂದರೆ ಒಂದೂವರೆ ವರ್ಷ ಅಷ್ಟೇ ಆಗಿರೋದು. ಒಂದೂವರೆ ವರ್ಷದಲ್ಲಿ ನನಗೇನು ತಿಳಿದಿದೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಲೋಡೆಲ್ಲೂ ಆಗಿಲ್ಲ, ಹಂಗಾಗಿ ಲಾಕ್ಸ್ ಏನು ಮಾಡಿಲ್ವಲ್ಲ, ಹಂಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ ಫಸ್ಟು ನೀವು ಒಂದು ಗಾಡಿ ತಾಳ್ತೀರ ಅಂದ್ಕೊಳ್ಳಿ. ಈಗ ಗಾಡಿ ಮಾಡಬೇಕು ಅಂದರೆ, ಈಗ ಎಕ್ಸಾಂಪಲ್ ನನ್ನ ಹತ್ರ ಇರೋ ಗಾಡಿ ಬಗ್ಗೆನೇ ನಾನು ಹೇಳ್ತೀನಿ. ನಂದು ಗಾಡಿ ಬಂದ್ಬಿಟ್ಟು Eicher triple one zero, ಅಂದರೆ Eicher eleven ton twenty ಮಾಡಲು, ಓಕೆನಾ? ಇದು ನಂದು ಇವಾಗ ಎಕ್ಸಾಕ್ಟ್ ಈ ಗಾಡಿ ರೇಟ್ ಇರೋದಕ್ಕೆ ಇಪ್ಪತ್ತು ಲಕ್ಷ ಗಾಡಿ ರೇಟ್ ಇದೆ. ಈಗ ನೀವು ಗಾಡಿ ತಾಳ್ತೀರಾ ಅಂದರೆ ನಿಮಗೆ ಮೇಯ್ನು ಲೋನ್ ಆಗಬೇಕು, ಮ್ಯಾಕ್ಸಿಮಮ್ ಬೇಕು ಲೋನು ಅಂದ್ಕೊಳ್ಳಿ. ನಿಮಗೆ ಲೋನ್ ಆಗಬೇಕು ಅಂದರೆ ಹೆವಿ ಡಿ ಎಲ್ ಬೇಕು, ಸರಿನಾ? ಹೆವಿ ಡಿ ಎಲ್ ಇಲ್ಲದೆ ಲೋನ್ ಕೊಡಲ್ಲ. ಲೋನ್ ಕೊಡ್ತಾರೆ, ಬಟ್ ಡೌನ್ ಪೇಮೆಂಟ್ ಜಾಸ್ತಿ ಮಾಡಬೇಕಾಗುತ್ತೆ. ಈಗ ನಮ್ಮ ಡಿಪಾರ್ಟ್ಮೆಂಟಿಗೆ ಬರೋರು ಯಾರೂ ಒಂದು ಹತ್ತು ಲಕ್ಷ ಹಿಡ್ಕೊಂಡು ಗಾಡಿ ತಾತೀನಿ ಅನ್ನೋರು ಕಮ್ಮಿ, ಎಲ್ಲ ನೂರಕ್ಕೊಂದು ಹತ್ತು ಜನ, ಎಲ್ಲರೂ ಎರಡು ಲಕ್ಷ ಮೂರು ಲಕ್ಷ ಹಾಕ್ಬಿಟ್ಟು ಗಾಡಿ ತಾತೀನಿ ಅಂತ ಬರ್ತಾರೆ. ಅಂಥವರಿಗೆ ಹೆವಿ ಡಿ ಎಲ್ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಹೆವಿ ಡಿ ಎಲ್ ಇಲ್ಲ ಅಂದರೆ ನಿಮಗೆ ಹೆವಿ ಫಂಡಿಂಗ್ ಲೋನ್ ಆಗಲ್ಲ. ಇಪ್ಪತ್ತು ಲಕ್ಷದ ಗಾಡಿ ನೀವು ಎರಡು ಲಕ್ಷ ಡೌನ್ ಪೇಮೆಂಟ್ ಹಾಕ್ತೀರಾ ಅಂದರೆ ನಿಮಗೆ ಹೆವಿ ಡಿ ಎಲ್ ಬೇಕು. ಇಲ್ಲ ನನಗೆ ಲೈಟ್ ಡಿ ಎಲ್ ಅಲ್ಲೇ ನಾನೀಗ ಗಾಡಿ ತಾತೀನಿ, ಆದರೂ ನನಗೆ ಲೋನ್ ಜಾಸ್ತಿ ಬೇಕು ಅಂದರೆ, ಒಂದು ನಿಮ್ಮ ಹತ್ರ ನಿಮ್ಮ ಹೆಸರಲ್ಲೇ ಸ್ವಂತ ಪ್ರಾಪರ್ಟಿ ಇರಬೇಕು. ಪ್ರಾಪರ್ಟಿ ಅಂದರೆ ಒಂದು ಎರಡು ಮೂರು ಲಕ್ಷದ ಪ್ರಾಪರ್ಟಿ ಅಲ್ಲ, ಒಂದು ಮೂವತ್ತು ನಲ್ವತ್ತು ಲಕ್ಷ ಬೆಲೆ ಬಾಳೋಂಥ ಪ್ರಾಪರ್ಟಿ, ಮನೆ ನಿಮ್ಮ ಹೆಸರಲ್ಲೇ ಇತ್ತು ಬೆಲೆ ಬಾಳೋದು ಅಂದರೆ ನಿಮಗೆ ಡೌನ್ ಪೇಮೆಂಟೇ ಬೇಡ, ಹಾಗೆ ಗಾಡಿ ಕೊಟ್ಬಿಡ್ತಾರೆ. ಫಸ್ಟು ನೀವು ಗಾಡಿ ತಗೋಬೇಕು ಅಂದರೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಎಲ್ಲಾದರೂ ಒಂದು six month one year driving ಕೆಲಸ ಮಾಡಿ. ಒಂದು six month one year minimum six month maximum ನಿಮ್ಮ ಕಂಫರ್ಟಬಲು ನೀವು ಎಷ್ಟಾದ್ರು ಮಾಡಿ. ನೀವು ಡ್ರೈವಿಂಗ್ ಕೆಲಸ ಮಾಡ್ತು ಅಂದರೆ ನಿಮಗೆ ಆವಾಗೊಂದು ಐಡಿಯಾ ಬರುತ್ತೆ, ಯಾವ ಗಾಡಿ ತಗೋಬೇಕು, ಈ ಗಾಡಿ ತಗೊಂಡ್ರೆ ಇಷ್ಟು ದುಡ್ಡು ಉಳಿಯುತ್ತೆ, ಈ ಲೈನ್ ಹೋದರೆ ಇಷ್ಟು ಆಗುತ್ತೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ ಫಸ್ಟು ಅದು, ಸರಿನಾ? ಡ್ರೈವಿಂಗ್ ಕೆಲಸ ಮಾಡಿ ಮತ್ತೆ ಡಿಪಾರ್ಟ್ಮೆಂಟಿಗೆ ಬನ್ನಿ. ಇವಾಗ ನೀವು ಒಂದು ಗಾಡಿ ತಗೋಬೇಕು, ಈಗ ನೀವು ಯಾವ ಗಾಡಿ ತಗೋಬೇಕು ಅಂತ ಫಿಕ್ಸ್ ಆಗಿರ್ತೀರಲ್ವ, ನಿಮಗೆ ಐಚರ್ ಬೇಕಾ ಐಚರ್ ಶೋರೂಮ್ಗೆ ಹೋಗಿ, ಟಾಟಾ ಬೇಕಾ ಟಾಟಾ ಶೋರೂಮ್ಗೆ, ಲೈಲ್ಯಾಂಡ್ ಬೇಕಾ ಲೈಲ್ಯಾಂಡ್ ಶೋರೂಮ್ಗೆ, ಯಾವುದು ಭಾರತ್ ಬೆಂಜ್ ಬೇಕಾ ಭಾರತ್ ಬೆಂಜ್ ಶೋರೂಮ್ಗೆ ಅಲ್ಲಿ ಹೋಗಿ. ಅಲ್ಲಿ ಹೋದಾಗ ದಯವಿಟ್ಟು ನೀವಂತೂ ಗೊತ್ತಿಲ್ಲದಿರೋರಂತೂ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾರ್ಯಾರು ಅಲ್ಲಿ ಗೊತ್ತಿರೋರು, ಈಗ ಅದೇ ಶೋರೂಮಲ್ಲಿ ಯಾರು ಗಾಡಿ ತಗೊಂಡು ಲೋನ್ ಕಟ್ತಾರೋರ್ನ ಯಾರನ್ನಾರು ಗೊತ್ತಿರೋರು ಪರಿಚಯ ಅನುಭವ ಅಂತ ಇರೋರನ್ನ ಕರ್ಕೊಂಡೋಗಿ. ಯಾಕಂದರೆ ಗಾಡಿ ರೇಟು ಆ್ಯಕ್ಚುಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಇರುತ್ತೆ ಆನ್ ರೋಡ್ ಬಂದ್ಬಿಟ್ಟು ಶೋರೂಮ್ ರೇಟಲ್ಲಿ. ಗೊತ್ತಿರೋರು ಏನು ಮಾಡ್ತಾರೆ, ಅದು ಎಲ್ಲ ಡಿಸ್ಕೌಂಟ್ ಹಾಕ್ಸಿ ಕೊನೆ ಪಕ್ಷ ಒಂದು ಇಪ್ಪತ್ತೊಂದು ಲಕ್ಷಕ್ಕಾದ್ರು ಗಾಡಿ ತರ್ತಾರೆ. ಹಾಗಾಗಿ ಗೊತ್ತಿರೋರನ್ನ ಯಾರನ್ನಾರು ನಿಮ್ಮ ಜೊತೆಗೆ ಕರ್ಕೊಂಡೋಗಿ, ಕರ್ಕೊಂಡು ಹೋಗ್ಬಿಟ್ಟು ಗಾಡಿ ತಗೊಳ್ಳಿ. ಗಾಡಿ ಎಲ್ಲ ಬಂತು, ಗಾಡಿ ಎಲ್ಲ ಬಂದಾದ್ಮೇಲೆ ಮುಂದಕ್ಕೆ ಏನು ಮಾಡಬೇಕಪ್ಪ ಅಂತ ಒಂದು ಡೌಟ್ ಇರುತ್ತೆ. ಗಾಡಿ ಬಂದಿದ ತಕ್ಷಣ ದಯವಿಟ್ಟು ಗಾಡಿ ಜಾತ್ರೆ ಅಂತೂ ಮಾಡ್ಸೋಕೆ ಹೋಗಬೇಡಿ. ಫಸ್ಟು ನಿಮಗೆ ಮೇಯ್ನ್ ಬೇಕಾಗಿರೋದು ಒಂದು ಕ್ಯಾರಿಯರು. ಒಂದು ಕ್ಯಾರಿಯರ್ ಹಾಕ್ಸಿ. ಕ್ಯಾರಿಯರ್ ಹಾಕ್ಸಿದ ಮೇಲೆ ಹಗ್ಗ ಬೇಕಾಗುತ್ತೆ, ಒಂದು ಹದಿನೈದು ಕೆ ಜಿ ಹಗ್ಗ. ಪ್ಲಸ್ ಇನ್ನೊಂದು ಮೇಯ್ನು ಟಾರ್ಪಲ್ಲು. ಟಾರ್ಪಲ್ ಬೇಕೇ ಬೇಕು. ಟಾರ್ಪಲ್ ಇಲ್ಲದೆ ನಿಮಗೆ ಯಾವುದೇ ಗಾಡಿಗೂ ಲೋಡ್ ಕೊಡಲ್ಲ ಓಪನ್ ಗಾಡಿಗೆ. ಒಂದು ಮೇಯ್ನು ವಾಟರ್ ಪ್ರೂಫ್ ಟಾರ್ಪಲ್ ತಗೊಳ್ಳಿ, ರಗ್ಝಿನು. ಈಗ ನಾರ್ಮಲಾಗಿ ಹೇಳ್ಬೇಕು ಅಂದರೆ ನಮ್ಮದು ಟ್ವೆಂಟಿ ಫೀಟ್ ಗಾಡಿ, ಟ್ವೆಂಟಿ ಫೀಟ್ ಗಾಡಿಗೆ ನಿಮಗೆ ನಾರ್ಮಲ್ ಲೋಡಿಗೆ ಒಂದು ಹದಿನೆಂಟಕ್ಕೆ ಮೂವತ್ತು ಅಂತ ಹೇಳ್ಬಿಟ್ಟು ಟಾರ್ಪಲ್ ಬರುತ್ತೆ ರಗ್ಝಿನ್, ಒಂದು ಹನ್ನೆರಡು ಹದಿಮೂರು ಸಾವಿರಕ್ಕೆ ಸಿಗುತ್ತೆ. ವಾಟರ್ ಪ್ರೂಫ್, ಒಂದೇ ಒಂದನಿ ನೀರು ಒಳಗೆ ಹೋಗಲ್ಲ. ಅದೊಂದು ಟಾರ್ಪಲ್ ತಗೊಳ್ಳಿ. ಅದಾದಮೇಲೆ ಹಗ್ಗ ತಗೊಳ್ತೀರ, ಅದಾದಮೇಲೆ ಸೀದಾ ಲೈನಿಗೆ ಬಂದುಬಿಡಿ, ಸರಿನಾ? ಈಗ ಆಯಿತು, ಹಗ್ಗ ಟಾರ್ಪಲ್ ತಗೊಂಡಾಯಿತು, ಗಾಡಿ ತಗೊಂಡಾಯಿತು, ಕ್ಯಾರಿಯರ್ ಹಾಕ್ಸಾಯಿತು. ಇನ್ನು ಮುಂದಕ್ಕೆ ಏನು ಮಾಡಬೇಕು? ಲೋಡ್ ಹುಡುಕ್ಬೇಕು. ಲೋಡ್ ಹುಡ್ಕಕ್ಕೆ ಎಲ್ಲಿ ಹೋಗೋಣಪ್ಪ? ಇದೊಂದು ಡೌಟ್ ಎಲ್ಲರಿಗೂ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ. ಗಾಡಿ ತಗೊಂಡಾಯ್ತು, ನನಗೆ ಲೋಡ್ ಯಾರು ಕೊಡ್ತಾರೆ, ಲೋಡ್ ಎಲ್ಲಿ ಹುಡ್ಕೋದು ಅನ್ನೋದೊಂದು ಡೌಟ್ ಇರುತ್ತೆ. ಈಗ ನೀವೇ ಮುಂಚೆ ಡ್ರೈವಿಂಗ್ ಕೆಲಸ ಮಾಡಿರ್ತೀರ ಅಲ್ವಾ, ಅನುಭವ ಆಗಿರುತ್ತೆ ನಿಮಗೆ ಎಲ್ಲೆಲ್ಲಿ ಲೋಡ್ ಕೊಡ್ತಾರೆ ಏನೇನು ಅಂತ. ಈಗ ನೀವು ಗಾಡಿ ತಗೊಂಡ್ರಿ ಅಂದಮೇಲೆ ಈಗ ಗಾಡಿಗಳಿಗೆ ನಮ್ಮ ಗಾಡಿಗಳಿಗೇ ಲೋಡ್ ಕೊಡೋಕ್ಕೆ ಅಂದ್ಬಿಟ್ಟು ಟ್ರಾನ್ಸ್ಪೋರ್ಟ್ ಆಫೀಸ್ಗಳಿರ್ತವೆ ಪ್ರತಿಯೊಂದರಲ್ಲೂ. ಬೆಂಗಳೂರಿಗೆ ಹೋದರೆ ಬೆಂಗಳೂರಲ್ಲೂ ನೂರೈವತ್ತು ಆಫೀಸ್ಗಳಿದ್ದಾವೆ ಟ್ರಾನ್ಸ್ಪೋರ್ಟ್ ಆಫೀಸು. ಗೋವಾ ಹೋಗ್ತೀವ, ಗೋವಾದಲ್ಲಿ ಒಂದು ಇಪ್ಪತ್ತು ಮೂವತ್ತಿದ್ದಾವೆ. ಬಾಂಬೆಗೆ ಹೋಗ್ತೀರಾ, ಬಾಂಬೆದಲ್ಲಿ ಒಂದು ಇನ್ನೂರೇ ಇದ್ದಾವೆ ಅಂದ್ಕೊಳ್ಳಿ. ಅಹಮದಾಬಾದಿಗೆ ಹೋಗ್ತೀರಾ, ಅಹಮದಾಬಾದಲ್ಲಿ ಒಂದು ನೂರೈವತ್ತು ಇದ್ದಾವೆ. ನೀವು ಪ್ರತಿಯೊಂದಕ್ಕೆ ನೀವು ಎಲ್ಲೇ ಹೋಗಿ, ತಮಿಳ್ನಾಡಿಗೆ, ಆಲ್ ಓವರ್ ಇಂಡಿಯಾ ನೀವು ಎಲ್ಲೇ ಹೋಗಿ, ನೀವು ಎಲ್ಲೇ ಹೋದ್ರೂ ನಿಮಗೆ ಟ್ರಾನ್ಸ್ಪೋರ್ಟ್ ಆಫೀಸ್ಗಳು ಇದ್ದೇ ಇರ್ತವೆ. ಈಗ ನಿಮ್ಮ ಗಾಡಿ ಲೈಟ್ ಲೋಡ್, ಈಗ ನನ್ನ ಗಾಡಿ ಇರೋದು ಬಂದುಬಿಟ್ಟು ಪಾಸಿಂಗ್ ಬಂದುಬಿಟ್ಟು ನಂದು ಏಳುವರೆ ಟನ್ನು. ನಾವು ಓವರ್ಲೋಡ್ ಹಾಕೋದೇ ಇಲ್ಲ, ಎಲ್ಲೋ ಅಪರೂಪ ರೇರು ಒಂದೊಂದು ಸತಿ ಲೋಡ್ ಹಾಕ್ತೀವಿ. ನಾವು ಹಾಕೋದೆಲ್ಲ ನಾರ್ಮಲ್ ಲೈಟ್ ಲೋಡೇನೆ, ಸರಿನಾ? ನೀವೀಗ ಹತ್ತು ಟನ್ ಪಾಸಿಂಗ್ ತಾತೀರಾ, ಹನ್ನೆರಡು ಟನ್ ಪಾಸಿಂಗ್ ತಾತೀರಾ ಅಂದರೆ ಅದು ನಿಮ್ಮ ಮೇಲೆ ಬಿಟ್ಟಿದ್ದು, ಡಿಪೆಂಡ್ಸ್ ಅಪಾನ್ ನಿಮ್ಮದು ಯಾವ ಗಾಡಿ ಓಡಿಸಿರ್ತೀರ ಅದ್ರ ಮೇಲೆ ನೀವು ಅನುಭವ ನಿಮಗೆ ಹೆಂಗಿರುತ್ತೆ, ನಿಮಗೆ ಒಂದು ಸ್ವಲ್ಪ ನಾಲೆಡ್ಜ್ ಇದ್ದಂಗೆ ನೀವು ತಗೊಳ್ಳಿ. ಬಟ್ ನಾನು ಹೇಳ್ತಿರೋದು ಎಲ್ ಸಿ ವಿ ಗಾಡಿ, ಓಕೆನಾ? ಎಲ್ ಸಿ ವಿ ಗಾಡಿ ತಗೊಂಡ್ರೆ ಏನು ಬೆನಿಫಿಟ್ಟು ಅಂದರೆ, ಈಗ ಇದೇ ಗಾಡಿಗೆ ದಬಾಯಿಸಿ ಒಂದು ಹತ್ತು ಟನ್ ಹಾಕಬೇಕು, ಇಲ್ಲ ಹದಿನೈದು ಟನ್ ಹಾಕಬೇಕು, ಹಾಕ್ಬೋದು. ಬಟ್ ಅದೇನೇ ನೀವು ದೊಡ್ಡ ಗಾಡಿ ತಗೊಂಡು ಹನ್ನೆರಡು ಟನ್ ಪಾಸಿಂಗ್, ಹತ್ತು ಟನ್ ಪಾಸಿಂಗ್ ಗಾಡಿ ತಗೊಬಿಟ್ಟು ನಾನು ಎಲ್ ಸಿ ವಿ ಗಾಡಿದು ಬಾಡಿಗೆ ಹೋಗ್ತೀನಿ ಅಂದರೆ ನಿಮಗೆ ಉಳಿಯಲ್ಲ, ಡಬಲ್ ಟೋಲ್ ಕಟ್ಟಾಗುತ್ತೆ. ನಮ್ಮ ಗಾಡಿಗೆ ನೂರು ಕಟ್ಟಾದರೆ ನಿಮ್ಗೆ ಲಾರಿಗಳಿಗೆ ಇನ್ನೂರು ಟೋಲ್ ಕಟ್ಟಾಗುತ್ತೆ, ಇನ್ನೂರು ರೂಪಾಯಿ. ನಮ್ಮ ಗಾಡಿ ನೂರು ರೂಪಾಯಿ ಕಟ್ಟಾಯಿತು ಅಂದರೆ ಅದಕ್ಕೆ ಇನ್ನೂರು ರೂಪಾಯಿ ಕಟ್ಟಾಗುತ್ತೆ. ಪ್ಲಸ್ ಇನ್ನೊಂದು, ನಮ್ಮ ಗಾಡಿಗಳಿಗೆ ಹದಿನೆಂಟು ಸಾವಿರ ಬಾಡಿಗೆ ಕೊಟ್ಟರೆ ಒಂದು ಎಂಟು ಸಾವಿರ ಡೀಸೆಲ್ ಸಾಕು, ಇನ್ನೂ ಹತ್ತು ಸಾವಿರ ಪ್ರಾಫಿಟ್ ಆಯ್ತದೆ. ಅದೇ ದೊಡ್ಡ ಗಾಡಿಗಳಿಗೆ ನಮ್ಮ ಲೋಡ್ ಏನಾದ್ರು ಹೊಡಿತೀವಿ ಅಂದರೆ ನಮಗೆ ಹದಿನೆಂಟು ಸಾವಿರ, ನಿಮಗೆ ಹದಿನೆಂಟು ಸಾವಿರ ಬಾಡಿಗೆ ಕೊಡ್ತು ಅಂದರೆ ಎಂಟು ಸಾವಿರ ರೂಪಾಯಿ ಡೀಸೆಲ್ ಸಾಲಲ್ಲ. ಮಿನಿಮಮ್ ಇನ್ನೂ ಮೂರು ಸಾವಿರ ರೂಪಾಯಿ ಡೀಸೆಲ್ ಅಂತೂ ನಿಮಗೆ ಎಕ್ಸ್ಟ್ರಾ ಬೇಕೇ ಬೇಕು, ಆಯಿತಾ? ಏನು ಹೇಳಿ, ಮಿನಿಮಮ್ಮು ಮೂರರಿಂದ ನಾಲ್ಕು ಸಾವಿರ ಜಾಸ್ತಿ ಹೋಗೇ ಹೋಗುತ್ತೆ. ಲೆಕ್ಕ ಹಾಕಿ ಹದಿನೆಂಟು ಸಾವಿರ ಬಾಡಿಗೆಲಿ ನೀವು ನಮ್ಮ ಗಾಡಿಗಾದ್ರೆ ಎಂಟು ಸಾವಿರ, ಆ ಗಾಡಿಗೆ ಇನ್ನೂ ಎಂಟು ಪ್ಲಸ್ ನಾಲ್ಕು ಹನ್ನೆರಡು ಸಾವಿರ ಡೀಸೆಲ್ ಹಾಕಿ ಎಕ್ಸ್ಟ್ರಾ ಟೋಲ್ ಕಟ್ಟಿ, ನೀವೇ ಲೆಕ್ಕ ಹಾಕಿ ನಾರ್ಮಲಾಗಿ ಎಷ್ಟು ಉಳಿಬೋದು ಏನು ಅಂತ. ನಾನು ಆ ಗಾಡಿ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಆಯಿತಾ? ನಾನು ಆ ಗಾಡಿ ತಗೋಬೇಡಿ ಅಂತಂತೂ ನಾನು ಹೇಳ್ತಾ ಇಲ್ಲ. ಆ ಗಾಡಿಗೆ ಅದರದ್ದೇ ಆದಂಥ ಲೋಡ್ಗಳಿರ್ತವೆ, ಸರಿನಾ? ಅದರದ್ದೇ ಆದಂಥ ಲೋಡ್ಗಳಿರ್ತವೆ, ಅಲ್ಲಿ ಅದಕ್ಕೆ ಆದಂಥ ಆಫೀಸ್ಗಳಿರ್ತವೆ, ತಗೊಳ್ಳಿ. ಬಟ್ ನನಗೆ ಈ ಗಾಡೀಲಿ ಎಲ್ ಸಿ ವಿ ಗಾಡೀಲಿ ನನಗೆ ಅನುಭವ ಇರೋದ್ರಿಂದ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಸರಿನಾ? ಆಯಿತು, ಈಗ ಗಾಡಿ ಎಲ್ಲ ತಗೊಂಡಾಯಿತು, ಲೋಡು ಹುಡ್ಕಾಯ್ತು, ಆಯಿತು. ಈಗ ನನಗೀಗ ಒಂದು ಎಲ್ಲ ಇನ್ನೊಂದು ಡೌಟ್ ಇರುತ್ತೆ ಕೆಲವೊಬ್ಬರಿಗೆ, ಅಣ್ಣ ನಾನಿವಾಗ ಕಲ್ಕತ್ತಾ ಹೋಗ್ತೀನಿ, ನನಗೆ ಕಲ್ಕತ್ತಾದಲ್ಲಿ ಯಾರೂ ಪರಿಚಯ ಇಲ್ಲ, ಅಲ್ಲಿಂದ ರಿಟರ್ನ್ ಲೋಡ್ ಮಾಡೋದು ಹೆಂಗೆ? ಅಹಮದಾಬಾದ್ ಹೋಗ್ತೀನಿ, ಅಲ್ಲೂ ಯಾರೂ ಪರಿಚಯ ಇಲ್ಲ, ಅಲ್ಲಿಂದ ರಿಟರ್ನ್ ಲೋಡ್ ಮಾಡೋದು ಹೆಂಗೆ, ಅಲ್ಲಿ ಹೆಂಗೆ ಹುಡ್ಕೋದು, ಅಲ್ಲಿ ಟ್ರಾನ್ಸ್ಪೋರ್ಟ್ ಆಫೀಸ್ಗಳಿದ್ದಾವೆ ಬಟ್ ನನಗೇನು ಪರಿಚಯ ಇಲ್ಲ ಅಂತ ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಅದಕ್ಕೆ ನಾನು ಹೇಳೋದೇನು ಅಂದರೆ, ನಿಮಗೆ ನೀವು ಗಾಡಿ ತಗೊಂಡು ಒಂದು ಆರೇಳು ತಿಂಗಳು ಒಂದು ವರ್ಷ ಆಗೋ ಗಂಟನೂ ನಿಮಗೆ ಗೊತ್ತಿರೋ ರೂಟೇ ಓಡಿಸಿ. ಲೋಕಲ್ ರೂಟ್ಗಳು ಅಂದರೆ ಬೆಂಗಳೂರು ಮಂಗಳೂರು, ಬೆಂಗಳೂರು ತಮಿಳ್ನಾಡು, ಬೆಂಗಳೂರು ಗೋವಾ, ಬೆಂಗಳೂರು ಆಂಧ್ರ, ಬೆಂಗಳೂರು ಹೈದ್ರಾಬಾದು, ಈ ಕಡೆ ಸ್ವಲ್ಪ ಲೋಕಲ್ ಓಡಿಸಿ. ಸ್ವಲ್ಪ ನಿಮಗೆ ಅನುಭವ ಆಗೋ ಗಂಟ, ನೀವು ಡ್ರೈವಿಂಗ್ ಕೆಲಸ ಮಾಡೋ ಅನುಭವ ಆಗಿರುತ್ತೆ, ಬಟ್ ಆದ್ರೂ ನೀವು ಡ್ರೈವಿಂಗ್ ಕೆಲಸ ಮಾಡೋದಕ್ಕೂ ನಿಮ್ಮ ಸ್ವಂತ ಗಾಡಿ ತಗೊಂಡು ನೀವು ಓಡಿಸೋದಕ್ಕೂ ಸ್ವಲ್ಪ ಡಿಫ್ರೆಂಟ್ ಇದ್ದೇ ಇರುತ್ತೆ, ಆಯಿತಾ? ಅನುಭವ ಹಂಗೆ ಒಂದು ವರ್ಷ ಆಗೋ ಗಂಟನೂ ಇಲ್ಲೇ ಲೋಕಲ್ ಓಡಿಸಿ. ಲೋಕಲ್ ಓಡಿಸ್ತಾ ಓಡಿಸ್ತಾ ಏನು ಮಾಡಿ, ಜನಸಂದಣಿ ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ಈಗ ಸುಮ್ಮನೆ ಯಾರು ಗಾಡಿಯವ್ರು ಬರ್ತಾರೆ, ನಿಮ್ಮ ಆಫೀಸಿಗೆ ಬರ್ತಾರೆ, ಈಗ ನೀವು ಅನ್ಲೋಡ್ ಮಾಡೋ ಜಾಗಕ್ಕೆ ಬರ್ತಾರೆ, ಅಣ್ಣ ಎಲ್ಲಿಂದ ತುಂಬ್ಕೊಬಂದ್ರಿ, ಏನು ಲೋಡ್ ಮಾಡ್ಕೊಬಂದ್ರಿ, ಯಾವ ಆಫೀಸಲ್ಲಿ ಮಾಡಿದ್ರಿ, ಆ ಥರ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಳಿ. ನೀವು ಪರಿಚಯ ಮಾಡ್ಕೊಂಡಷ್ಟು ನಿಮಗೆ ಕಾಂಟ್ಯಾಕ್ಟು ಜಾಸ್ತಿ ಆಗ್ತವೆ. ಈಗ ಅವರು, ಈಗ ನೀವು ಬೆಂಗಳೂರಿಂದ ಹೈದ್ರಾಬಾದ್ ಹೋಗಿದ್ರಿ ಅಂದ್ಕೊಳ್ಳಿ, ಅವರು ಅಹಮದಾಬಾದಿಂದ ಹೈದ್ರಾಬಾದಿಗೆ ಬಂದಿರ್ಬೋದು, ನಿಮಗೀಗ ಗುಜರಾತ್ ಲೈನ್ ಓಡಿಸ್ಬೇಕು ಅಂತ ಆಸೆ ಇರುತ್ತೆ. ಈಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅವ್ರ ಹತ್ರ ಬೆರೀರಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳಿ, ಮಾತಾಡಿ, ಅವ್ರ ಹತ್ರ ತಿಳ್ಕೊಳ್ಳಿ, ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಹಾಗೂ ಅವ್ರು ಹೆಂಗೆ ರೂಟ್ ಹೇಗಿರುತ್ತೆ, ಲೈನ್ ಹೇಗಿರುತ್ತೆ, ಬಾಡಿಗೆ ಹೇಗಿದೆ, ಪ್ರತಿಯೊಂದು ಅವ್ರು ನಿಮಗೆ ಹೇಳ್ತಾರೆ. ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ನಾನು ಇವಾಗ ಈ ರೂಟ್ ಓಡಿಸ್ಬೋದು, ಈಗ ಹೈದ್ರಾಬಾದ್ ರೂಟ್ ಓಡ್ಸೋಂಗೆ ಬೇಜಾರಾಯ್ತಪ್ಪ, ನಾನು ಸ್ವಲ್ಪ ಲಾಂಗ್ ಹೋಗೋಣ, ನಾನು ಬೆಂಗಳೂರಿಂದ ಗುಜರಾತ್ಗೆ ಹೋಗೋಣ, ಬೆಂಗಳೂರಿಂದ ಕಲ್ಕತ್ತಾ ಹೋಗೋಣ ಅಂತ ನಿಮಗೆ ಅನ್ನಿಸ್ದಾಗ ಹಂಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ತೀರಲ್ವ, ಜನಗಳನ್ನ ಪರಿಚಯ ಮಾಡ್ಕೊಂಡಷ್ಟು, ಡ್ರೈವರ್ಗಳನ್ನ ಪರಿಚಯ ಮಾಡ್ಕೊಂಡಷ್ಟು ನಿಮಗೆ ಒಳ್ಳೇದೇ, ಯಾಕಂದರೆ ತುಂಬ ಒಳ್ಳೇದಾಗುತ್ತೆ. ಯಾಕಂದರೆ ಈಗ ನಾವು ಹೊರಗಡೆ ಇರ್ತೀವಿ, ಹೊರಗಡೆ ಏನಾದ್ರು ಒಂದು ಹೆಚ್ಚು ಕಮ್ಮಿ ಆಯಿತು ಅಂದರೆ ಡ್ರೈವರ್ಗಳಿಗೆ ಡ್ರೈವರ್ಗಳೇ ಆಗಬೇಕೇ ಹೊರತು ಬೇರೆ ಯಾರೂ ಬರೋಲ್ಲ. ಇದೊಂದು ತಿಳ್ಕೊಳ್ಳಿ, ಡ್ರೈವರ್ಗಳಿಗೆ ಡ್ರೈವರ್ಗಳೇ ಆಗಬೇಕೇ ಹೊರತು ಬೇರೆ ಯಾರೂ ಬರೋಲ್ಲ. ಹಾಗಾಗಿ ಆದಷ್ಟು ಡ್ರೈವರ್ಗಳನ್ನ ಪರಿಚಯ ಮಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ಬೆಳೆಸ್ಕೊಳ್ಳಿ. ಪ್ಲಸ್ ಇನ್ನೊಂದು ಏನು ಇನ್ಫಾರ್ಮೇಷನು ಅಂದರೆ, ಆಗಲೇ ಹೇಳ್ದಂಗೆ ಫಸ್ಟಲ್ಲೇ ಹೇಳ್ದಂಗೆ ಗೋವಾಗೆ ಹೋಗ್ಬಿಟ್ಟು ಬಂದೆ. ಗೋವಾಗೆ ಹೋಗಿ ಬಂದಿದ್ದು ನಾಲ್ಕು ದಿನ ಆಯಿತು, ನಾಲ್ಕು ಐದು ದಿನ ಲೆಕ್ಕಾಚಾರ ಅಂದ್ಕೊಳ್ಳಿ. ಹೋಗಿ ಬಂದೆ, ಎಷ್ಟು ಉಳೀತು ಬಾಡಿಗೆ, ಬಾಡಿಗೆ ಎಷ್ಟಾಯಿತು ಏನು ಅದನ್ನೆಲ್ಲ ನಿಮಗೆ ಪಿನ್ ಟು ಪಿನ್ ಇವಾಗ ಹೇಳ್ತೀನಿ. ಇದು ಹೇಳಬೇಕೋ ಬೇಡವೋ ಅಂತ ನನಗಂತೂ ಗೊತ್ತಿಲ್ಲ, ಯಾಕಂದರೆ ಆ್ಯಕ್ಚುಲಿ ಹೇಳಬಾರ್ದು ಅನ್ಕೋತೀನಿ. ಯಾಕಂದರೆ ಈಗ ನಾನು ಒಂದು ಬಾಡಿಗೆ ಇಪ್ಪತ್ತು ಸಾವಿರಕ್ಕೆ ಹೋಯ್ತು ಅಂದರೆ ನೆಕ್ಸ್ಟ್ ಇನ್ನೊಂದು ಬಾಡಿಗೆ ಅದನ್ನೇ ಹದಿನೆಂಟು ಸಾವಿರಕ್ಕೂ ಕಳಿಸ್ತಾರೆ. ಈಗ ಈ ವಿಡಿಯೋ ನೋಡ್ತಾರೆ ಏನಂತಾರೆ, ಅವನ್ನ ಇಪ್ಪತ್ತು ಸಾವಿರ ಕಳಿಸಿದ್ದೀರಾ, ನಮ್ಮನ್ನು ಹೆಂಗೆ ಹದಿನೆಂಟು ಸಾವಿರ ಕಳಿಸಿದ್ರಿ, ಆ ಥರ ಬ್ಲೇಮ್ ಮಾಡ್ತಾರೆ. ಬಟ್ ಆದರೂ ಇರಲಿ, ಇದೊಂದು ಸತಿ ಮಾಡೋಣ ರಿಸ್ಕ್ ತಗೊಂಡು ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಗೋವಾಗೆ ಹೋಗಿ ಬಂದಿದ್ದೆಲ್ಲ ಆಲ್ರೆಡಿ ನಾನು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ ನೋಡಿ, ಬುಕ್ಕಲ್ಲಿ ಎಲ್ಲನೂ ಬರೆದಿಟ್ಕೊಂಡಿದ್ದೀನಿ. ನಾನು ನಿಮಗೆ ಪಿನ್ ಟು ಪಿನ್ ಲೆಕ್ಕ ಎಲ್ಲ ಹೇಳ್ತೀನಿ, ನೋಡಿ ಕೊನೆ ತನಕ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಾನು ಬೆಂಗಳೂರು ಬೆಂಗಳೂರಿಂದ ಗೋವಾಗೆ ಲೋಡ್ ಮಾಡಿದ್ದು ಬಂದುಬಿಟ್ಟು ಮೂವತ್ತೊಂದನೇ ತಾರೀಕಿಗೆ, ಮೂವತ್ತೊಂದನೇ ತಾರೀಕಲ್ಲಿ ಬೆಂಗಳೂರಿಂದ ಲೋಡ್ ಮಾಡಿದ್ದು. ಬಾಡಿಗೆ ಬಂದ್ಬಿಟ್ಟು ಹತ್ತೊಂಬತ್ತುವರೆ ಸಾವಿರ ಬಾಡಿಗೆ. ಸರಿ, ನಾನು ನಿಮಗೆ ಸೈಡು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಸ್ಕ್ರೀನ್ ಮೇಲೆ ಎಲ್ಲ ಬರುತ್ತೆ, ನೀವು ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ, ಓಕೆನಾ. ನಾನು ಗೋವಾಗೆ ಬೆಂಗಳೂರಿಂದ ಲೋಡ್ ಮಾಡಿದ್ದು ಗೋವಾಗೆ ಮೂವತ್ತೊಂದನೇ ತಾರೀಕಲ್ಲಿ. ಏನು ಲೋಡಪ್ಪ ಅಂದರೆ ಹಾಸಿಗೆ ಲೋಡು, ಬೆಡ್ ಲೋಡು ನೀವೇ ನೋಡಿದ್ರಿ. ಇದ್ರದ್ದು ಬಾಡಿಗೆ ಬಂದುಬಿಟ್ಟು ಹತ್ತೊಂಬತ್ತು ಸಾವಿರದ ಐನೂರು ಕಾರವಾರ ಟಚ್ಚು ಗೋವಾ ಖಾಲಿ ಮಾಡಿದ್ದು, ಹತ್ತೊಂಬತ್ತುವರೆ ಸಾವಿರ ಬಾಡಿಗೆ. ಲೋಡಿಂಗ್ ಮಾಮೂಲು ಬಂದ್ಬಿಟ್ಟು ಇನ್ನೂರು ರೂಪಾಯಿ ಲೋಡಿಂಗ್ ಮಾಮೂಲು, ಪ್ಲಸ್ ನೂರು ರೂಪಾಯಿ ಅಕಟರ್ ಪಲಕ ಕಿಸ್ಕೊಳ್ತಾರೆ. ನಾವು ಹಾಕ್ಬೇಕು, ಜೊತೆಗೆ ಅವರು ಹೆಲ್ಪ್ ಮಾಡ್ತಾರೆ, ಹಂಗಾಗಿ ಅವ್ರಿಗೊಂದು ನೂರು ರೂಪಾಯಿ. ಒಟ್ಟಿಗೆ ಲೋಡಿಂಗ್ ಮುನ್ನೂರು ರೂಪಾಯಿ ಹಾಕಿದ್ವಿ. ಪ್ಲಸ್ ಟೋಲು, ನನಗೆ ಟೋಲು ಬಂದುಬಿಟ್ಟು ಟೋಟಲಾಗಿ ಸಾವಿರದ ನಾನ್ನೂರು ರೂಪಾಯಿ ಟೋಲ್ ಬಂದಿದೆ. Plus R T O charges, Karnataka ಬಾರ್ಡ್ರಿಗೆ ಒಂದು ಮೂವತ್ತು ರೂಪಾಯಿ ಕೊಟ್ಟಿದ್ದು, ಗೋವಾ ಬಾರ್ಡ್ರಿಗೆ ಒಂದು ಎಂಬತ್ತು ರೂಪಾಯಿ ಕೊಟ್ಟಿದ್ದೆಲ್ಲ ಸೇರಿ ಆರ್ ಟಿ ಒ ಚಾರ್ಜಸ್ಸು ನೂರೈವತ್ತು ರೂಪಾಯಿ ಬಂದಿದೆ. ಪ್ಲಸ್ ಅನ್ಲೋಡಿಂಗ್ ಪಾಯಿಂಟಲ್ಲಿ ಅನ್ಲೋಡಿಂಗ್ ಮಾಮೂಲು ಅಂದ್ಬಿಟ್ಟು ಒಂದು ಇನ್ನೂರು ರೂಪಾಯಿ ಇಸ್ಕೊಳ್ತಾರೆ, ಸರಿನಾ. ಪ್ಲಸ್ ಇನ್ನೊಂದು ಡೀಸೆಲು, ಡೀಸೆಲ್ ಬಂದುಬಿಟ್ಟು ನನಗೆ ಗೋವಾಗೆ ಹೋಗೋಕೆ ಎಂಟು ಸಾವಿರ ಸಾಕು ಅಂದ್ಬಿಟ್ಟು ಎಂಟು ಸಾವಿರ ಡೀಸೆಲ್ ಹಾಕ್ಸಿದೆ. ಅದರಲ್ಲಿ ಇನ್ನೂ ಒಂದು ಸಾವಿರ ರೂಪಾಯಿ ಡೀಸೆಲ್ ಉಳಿದಿರುತ್ತೆ, ಬಟ್ ಎಂಟು ಸಾವಿರ ಡೀಸೆಲು ಹಾಕ್ಸೇ ಹಾಕಿಸ್ತೀವಿ, ಎಂಟು ಸಾವಿರ ಬೇಕೇ ಬೇಕು. ಟೋಟಲು ಬಾಡಿಗೆ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಬಾಡಿಗೆ ಆಗಿದ್ದು, ಹತ್ತು ಸಾವಿರದ ಐವತ್ತು ರೂಪಾಯಿ ಖರ್ಚು ಬಂದಿದೆ ನನಗೆ. ಬೆಂಗಳೂರಿಂದ ಗೋವಾಗೆ ಹೋಗಿದ್ದು ಹತ್ತು ಸಾವಿರದ ಐನೂರು ರೂಪಾಯಿ ಖರ್ಚು ಬಂದಿದೆ. ಬೆಂಗಳೂರಿಂದ ಗೋವಾಗೆ ಹೋಗಿದ್ದು ನನಗೆ ಟೋಟಲಾಗಿ ದುಡ್ಡು ಉಳಿದಿರೋದು ಒಂಬತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ದುಡ್ಡು ಉಳಿದಿದೆ, ಸರಿನಾ. ಟೋಟಲ್ ಖರ್ಚು ಹತ್ತು ಸಾವಿರದ ಐವತ್ತು ರೂಪಾಯಿ ಖರ್ಚಾಗಿದೆ, ಒಂಬತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ದುಡ್ಡು ಮಿಕ್ಕಿದೆ, ಆಯಿತಾ. ಒಂದನೇ ತಾರೀಕಿಗೆ ಗೋವಾ ಹೋಗಿ ಖಾಲಿ ಮಾಡಿದೆ. ಒಂದನೇ ತಾರೀಕಿಗೆ ಖಾಲಿ ಮಾಡೋ ಹೊತ್ತಿಗೆ ಸಂಜೆ ಆಗಿತ್ತು, ಹಂಗಾಗಿ ಒಂದನೇ ತಾರೀಕು ಗೋವಾದಲ್ಲೇ ಆಲ್ಟಾಗಿ ತಿರ್ಗಾ ಎರಡನೇ ತಾರೀಕು ಗೋವಾದಲ್ಲಿ ಲೋಡ್ ಮಾಡಿದೆ. ಎಲ್ಲಿಗೆ ಲೋಡು? ಬೆಂಗಳೂರಿಗೆ ಕೆಂಗೇರಿಗೆ ಲೋಡ್ ಮಾಡಿದ್ದು ಎರಡನೇ ತಾರೀಕಿಗೆ ಬೆಳಗ್ಗೆ ಲೋಡ್ ಆಗಿದ್ದು.
ಅದು ಲೋಡು ಬಾಡಿಗೆ ಬಂದುಬಿಟ್ಟು ಇಪ್ಪತ್ತು ಸಾವಿರ ಬಾಡಿಗೆ. ಎಲ್ಲಿಂದ? ಗೋವಾಯಿಂದ ಬೆಂಗಳೂರು ಕೆಂಗೇರಿಗೆ ಇಪ್ಪತ್ತು ಸಾವಿರ ಬಾಡಿಗೆ. ಆ್ಯಕ್ಚುಲಿ ಗೋವಾಯಿಂದ ಇಪ್ಪತ್ತು ಸಾವಿರ ನಮ್ಮ ಗಾಡಿಗಳಿಗೆ ಕೊಡಲ್ಲ. ನನಗೆ ಬಂದಿದ್ದೆ ಹತ್ತತ್ರ ಎರಡು ಟನ್ನು ಇರಲಿಲ್ಲ ಲೋಡೋದು. ಇಪ್ಪತ್ತು ಸಾವಿರ ಬಾಡಿಗೆ ಅಂತಗೆ ಅಂದರೆ ವೀಡಿಯೋ ನೋಡ್ದೆ ಇರೋ ನೋಡಿರೋರಿಗೆ ಗೊತ್ತಿರುತ್ತೆ, ಯಾರು ವೀಡಿಯೋ ನೋಡಿಲ್ಲ ಹೋಗಿ ವೀಡಿಯೋ ನೋಡಿ. ಇಪ್ಪತ್ತು ಸಾವಿರ ಕೊಟ್ಟಿದ್ದಕ್ಕೆ ಕಾರಣ ಬಂದುಬಿಟ್ಟು ಹನ್ನೊಂದು ಅಡಿ ಹೈಟ್ ಇತ್ತು ಒಂದು ಬಾಕ್ಸ್ ಬಂದುಬಿಟ್ಟು ಹನ್ನೊಂದು ಅಡಿ ಹೈಟ್ ಇತ್ತು. ಹಂಗಾಗಿ ಇಪ್ಪತ್ತು ಸಾವಿರ ಬಾಡಿಗೆ ಕೊಟ್ಟರು. ಅದಕ್ಕೆ ಎಂಟು ಸಾವಿರ ಡೀಸೆಲ್ ಹಾಕಿಸ್ದೆ, ಇಂಡೆಂಟು ಎಂಟು ಸಾವಿರ ಡೀಸೆಲು ಪ್ಲಸ್ ಟೋಲು ಸಾವಿರದ ಆರುನೂರು ರೂಪಾಯಿ. ಹೋಗ್ಬೇಕಾದ್ರೆ ಸಾವಿರದ ನಾನ್ನೂರು ರೂಪಾಯಿ ಟೋಲ್ ಬಂದಿದೆ, ಬರ್ತೆ ಅಂತ ಸಾವಿರದ ಆರುನೂರು ರೂಪಾಯಿ ಟೋಲು ಅಂದರೆ ಬರಬೇಕಾದ್ರೆ ನೆಲಮಂಗ್ಲ ಬಂದು ನೆಲಮಂಗ್ಲಿಂದ ನಾನು ನೈಸ್ ರೋಡ್ ಹತ್ತದೆ. ನೈಸ್ ರೋಡ್ ಹತ್ಬಿಟ್ಟು ಮೈಸೂರು ರೋಡಲ್ಲಿ ಇಳಿದೆ. ಹಂಗಾಗಿ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಆಯಿತು ಟೋಲು. ಸಾವಿರದ ಆರುನೂರು ರೂಪಾಯಿ ಟೋಲ್ ಆಯಿತು. ಪ್ಲಸ್ ಮಾಮೂಲು ಇದು ಬಂದುಬಿಟ್ಟು ನಾನು ಎ ಆರ್ ಸಿ ಲೋಡ್ ಮಾಡಿದ್ದು. ಇಪ್ಪತ್ತು ಸಾವಿರದಲ್ಲಿ ಎ ಆರ್ ಸಿ ಲೋಡ್ ನೀವು ಯಾವುದೇ ಮಾಡಿದ್ರು ಮಿನಿಮಮ್ ಮುನ್ನೂರೈವತ್ತರಿಂದ ಮುನ್ನೂರ ಅರವತ್ತು ರೂಪಾಯಿ ಅಮೌಂಟು ಕಟ್ಟಾಗಿ ಅಕೌಂಟಿಗೆ ಬರೋದು. ನಮಗೆ ಲೋಡ್ ಮಾಡಿದ್ದಿನ ಅಮೌಂಟ್ ಬರೋಲ್ಲ, ಮಾರನೇ ದಿನ ನಮಗೆ ಅಕೌಂಟಿಗೆ ಬರೋದು. ನಾನ್ನೂರು ರೂಪಾಯಿ ಲೋ ಬಾಡಿಗೆ ಮಾಮೂಲು ಅಂದ್ಬಿಟ್ಟು ಅದು ಕಟ್ಟಾಗುತ್ತೆ. Plus R T O charges same ನೂರ ಐವತ್ತು ರೂಪಾಯಿ ಆರ್ ಟಿ ಒ ಚಾರ್ಜಸ್ ಆಯಿತು. ಪ್ಲಸ್ ದುಡ್ಡು ಆಯಿತಾ. ಟೋಟಲ್ ನಮಗೆ ಈ ಟ್ರಿ ಇದರಲ್ಲಿ ಗೋವಾಯಿಂದ ಬೆಂಗಳೂರಿಗೆ ಬಂದಿದ್ದು ಖರ್ಚು ನನಗೆ ಟೋಟಲ್ ಖರ್ಚಾಗಿದ್ದು ಹತ್ತು ಸಾವಿರದ ನೂರ ಐವತ್ತು ರೂಪಾಯಿ ಖರ್ಚಾಯಿತು. ಟೋಟಲ್ ಬಾಡಿಗೆ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಬಾಡಿಗೆ, ಹತ್ತು ಸಾವಿರದ ನೂರ ಐವತ್ತು ರೂಪಾಯಿ ಖರ್ಚು ತೆಗೆದ್ರೆ ನನಗೆ ಇದರಲ್ಲಿ ದುಡ್ಡು ಮಿಕ್ಕಿದ್ದು ಒಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ದುಡ್ಡು ಮಿಕ್ಕಿದ್ದು. ನಾನು ಎಷ್ಟನೇ ತಾರೀಕಿಗೆ ಬಂದು ಬೆಂಗಳೂರಲ್ಲಿ ಖಾಲಿ ಮಾಡಿದ್ದು? ಮೂರನೇ ತಾರೀಕಿಗೆ ಬೆಂಗಳೂರಲ್ಲಿ ಖಾಲಿ ಮಾಡಿದ್ದು, ಸರಿನಾ? ಈಗ ಗೋವಾಗೆ ಹೋಗಿ ಬಂದಿದ್ದು ಅಪ್ ಆ್ಯಂಡ್ ಡೌನ್ ನೋಡೋದಾದರೆ ನಿಮಗೆ ಸೈಡ್ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ, ನೀವೇ ನೋಡ್ಕೊಳ್ಳಿ. ಮೂವತ್ತೊಂದನೇ ತಾರೀಕಿಂದ ಮೂರನೇ ತಾರೀಕು, ಸರಿನಾ? ಟೋಟಲು ನಾಲ್ಕು ದಿನ, ಎಲ್ಲ ಸೇರಿ ಐದು ದಿನ ಅಂದ್ಕೊಳ್ಳಿ. ಟೋಟಲ್ ನಾಲ್ಕು ದಿನ ಆಯಿತು. ನಾಲ್ಕು ದಿನಕ್ಕೆ ಟೋಟಲ್ಲು ಫೋರ್ ಡೇಸ್ಗೆ ಬಾಡಿಗೆ ಬಂದುಬಿಟ್ಟು ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಬಾಡಿಗೆ ಆಗಿದ್ದು. ಟೋಟಲ್ ನನ್ನ ಖರ್ಚು ಬಂದ್ಬಿಟ್ಟು ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ. ಗಾಡಿ ಖರ್ಚು, ರೋಡ್ ಖರ್ಚು, ಆರ್ ಟಿ ಒ ಖರ್ಚು ಅಂದ್ಬಿಟ್ಟು ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಬಂತು. ಪ್ಲಸ್ ಸಾವಿರದ ಇನ್ನೂರು ರೂಪಾಯಿ ಎಂತಕ್ಕೆ ಹಾಕಿದ್ದೀನಿ ಅಂದರೆ, ನಾನು ನಾಲ್ಕು ದಿನ ಹೊರಗಡೆ ಇದ್ದೆ. ನಮಗೆ ಒಂದು ದಿನಕ್ಕೆ ಊಟ ತಿಂಡಿ ಎಲ್ಲ ನಾವು ಗಾಡೀಲಿ ಏನೂ ಮಾಡೋದಿಲ್ಲ, ಎಲ್ಲ ಹೊರಗಡೆನೇ ಊಟ ಮಾಡೋದ್ರಿಂದಾಗಿ ನಮಗೆ ಒಂದು ದಿನಕ್ಕೆ ಮಿನಿಮಮ್ ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಅಂತೂ ಬೇಕೇ ಬೇಕು ಗುರು. ಬೆಳಗ್ಗೆ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಹೋದ್ರೂ ಟೀ, ಅಲ್ಲಿಂದ ಬಂದ್ಬಿಟ್ಟು ನೀರು, ನೀರು ಬಾಟ್ಲುಗಳಿಗೆ ಹತ್ತತ್ರ ನೂರು ರೂಪಾಯಿ ಹೋಗ್ಬಿಡುತ್ತೆ. ಮುನ್ನೂರು ರೂಪಾಯಿ ಸಾಲಲ್ಲ. ಒಬ್ಬ ಡ್ರೈವರ್ಗೆ ಮುನ್ನೂರು ರೂಪಾಯಿ ಊಟ ತಿಂಡಿ ಅಂತ ನಾನು ಹಾಕಿದ್ದೀನಿ. ಮುನ್ನೂರು ರೂಪಾಯಿ ಮೇಲೆ ಎಷ್ಟಾದ್ರು ಖರ್ಚು ಮಾಡ್ಕೋಬೋದು. ನನ್ನ ಲೆಕ್ಕಾಚಾರಕ್ಕೆ ನೋಡೋದಾದ್ರೆ ನಂದು ಮಿನಿಮಮ್ ನನ್ನ ಗಾಡಿಗೆ ಹೋಯ್ತು ಅಂದರೆ ಮಿನಿಮಮ್ ನಾನ್ನೂರು ರೂಪಾಯಿ ಮೇಲೆ ನಂದು ಖರ್ಚಾಗುತ್ತೆ. ಬಟ್ ನಾನು ಮುನ್ನೂರು ರೂಪಾಯಿ ಹಾಕಿದ್ದೀನಿ. ಮುನ್ನೂರು ಇಂಟು ನಾಲ್ಕು ಅಂತ ಹಾಕಿದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸಾವಿರದ ಇನ್ನೂರು ರೂಪಾಯಿ ಊಟ ತಿಂಡಿ ಖರ್ಚು ಅಂದ್ಬಿಟ್ಟು ತೆಗ್ದಿದ್ದೀನಿ. ಅಲ್ಲಿಗೆ ಟೋಟಲ್ಗೆ ನನಗೆ ದುಡ್ಡು ಉಳಿದಿರೋದು ಹದಿನೆಂಟು ಸಾವಿರದ ನೂರು ರೂಪಾಯಿ ಆಯಿತಾ. ಎಷ್ಟು ದಿನಕ್ಕೆ? ನಾಲ್ಕು ದಿನಕ್ಕೆ ಆಯಿತಾ. ಅದೆಷ್ಟನೇ ತಾರೀಕಲ್ಲಿ ನಾನು ಖಾಲಿ ಮಾಡಿದ್ದು? ಮೂರನೇ ತಾರೀಕಲ್ಲಿ ಖಾಲಿ ಮಾಡಿದ್ದು. ಟೋಟಲ್ ನಾಲ್ಕು ದಿನಕ್ಕೆ ಹದಿನೆಂಟು ಸಾವಿರದ ನೂರು ರೂಪಾಯಿ ದುಡ್ಡು ಉಳಿದಿದೆ, ಸರಿನಾ? ಇನ್ನೊಂದು ಮೇಯ್ನಾಗಿ ಹೇಳ್ತೀನಿ, ಕೇಳ್ಕೊಳ್ಳಿ, ದಯವಿಟ್ಟು ಕೇಳ್ಕೊಳ್ಳಿ. ಹದಿನೆಂಟು ಸಾವಿರದ ನೂರು ರೂಪಾಯಿ ದುಡ್ಡು ಉಳ್ದಿದೆಯಲ್ಲಪ್ಪ ಇವನಿಗೆ ನಾಲ್ಕೇ ದಿನಕ್ಕೆ, ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದ್ಬಿಡೋಣ, ನಾಲ್ಕು ದಿನಕ್ಕೆ ಇಷ್ಟು ಉಳ್ಸೋನೆ, ಹಂಗಾರೆ ತಿಂಗಳಿಗೆ ಲಕ್ಷ ಲಕ್ಷ ಉಳಿಸ್ತಾನೆ.
ದಯವಿಟ್ಟು ಹಂಗೆ ಅನ್ಕೋಬೇಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರೂ ಹಂಗೆ ಅನ್ಕೊಳಕ್ಕೆ ಹೋಗಬೇಡಿ. ಮೂರನೇ ತಾರೀಕಿಗೆ ನಾನು ಬೆಂಗಳೂರಿಗೆ ಬಂದು ಗಾಡಿ ಖಾಲಿ ಮಾಡಿದವನು. ಇವತ್ತು ಡೇಟು ಬಂದುಬಿಟ್ಟು ಆರು, ಸಂಡೇ. ಇವತ್ತಾರು ನಾನು ಬೆಂಗಳೂರಲ್ಲಿದ್ದೀನಿ. ಬೆಂಗಳೂರಲ್ಲಿ ನನಗೆ ಯಾವುದೇ ಲೋಡ್ ಆಗಿಲ್ಲ, ಸರಿನಾ? ಇವಾಗ ಯಾವುದೋ ಒಂದು ಲೋಕಲ್ ಇತ್ತು ಅಂದ್ಬಿಟ್ಟು ಲೋಕಲಿಗೆ ಬಂದಿದ್ದೀನಿ, ಬೆಂಗಳೂರಲ್ಲೇ ಲೋಕಲ್ಲು, ಸರಿನಾ? ಯಾವುದೇ ಕಾರಣಕ್ಕೂ ಹಂಗಾಗಲ್ಲ. ನಾವು ತಿಂಗಳಿಗೆ ಲಕ್ಷದ ಮೇಲೆ ದುಡಿತೀವಿ, ಬಟ್ ಲಕ್ಷದ ಮೇಲೆ ದುಡಿದ್ರೆ ಅದರಲ್ಲಿ ಐವತ್ತು ಸಾವಿರ ಮಿನಿಮಮ್ ಖರ್ಚೇ ಹೋಗಿರುತ್ತೆ. ಅರ್ಧಕ್ಕರ್ಧ ಖರ್ಚು ಹೊತ್ತೆ ಇನ್ನು ಅರ್ಧ ಉಳಿಯುತ್ತೆ, ಸರಿನಾ? ಹನ್ನೊಂದು ಲಕ್ಷದಲ್ಲಿ ಮಿನಿಮಮ್ ನಲ್ವತ್ತರಿಂದ ನಲವತ್ತೈದು ಸಾವಿರ ಡೀಸೆಲೇ ಹೋಗುತ್ತೆ, ಹತ್ತರಿಂದ ಹದಿನೆಂಟು ಸಾವಿರ ಟೋಲೇ ಹೋಗುತ್ತೆ. ಅದು ಇದು ಖರ್ಚೆಲ್ಲ ತೆಗೆದ್ರೆ ನಾವು ಒಂದು ಲಕ್ಷ ದುಡ್ಡು ದುಡಿದ್ರೆ ನಮಗೆ ಅದರಲ್ಲಿ ಉಳಿಯೋದೇ ನಲ್ವತ್ತು ಸಾವಿರ. ಆ ನಲ್ವತ್ತು ಸಾವಿರದಲ್ಲಿ ನಾವು ಲೋನ್ ಕಟ್ಟಬೇಕು, ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಗಾಡಿಗೆ ಟೈರ್ ಹಾಕಬೇಕು, ಗಾಡಿಗೆ ಇನ್ಸೂರೆನ್ಸ್ ಕಟ್ಟಬೇಕು, ಎಫ್ ಸಿ ಮಾಡಿಸ್ಬೇಕು, ಟ್ಯಾಕ್ಸ್ ಕಟ್ಟಬೇಕು. ಲೆಕ್ಕ ಹಾಕಿ ನಮ್ಮ ಗಾಡಿಗೆ ವರ್ಷಕ್ಕೆ ನಲ್ವತ್ತೆರಡು ಸಾವಿರ ವರ್ಷಕ್ಕೆ ಇನ್ಸೂರೆನ್ಸ್ ಬರುತ್ತೆ. ಎರಡು ವರ್ಷಕ್ಕೆ ಒಂದು ಸತಿ ಎಫ್ ಸಿ ಬರುತ್ತೆ, ಆರು ಸಾವಿರ ಎಫ್ ಸಿ ಮಾಡಿಸ್ಬೇಕು. ವರ್ಷಕ್ಕೆ ಟ್ಯಾಕ್ಸು ಒಂಬತ್ತು ಸಾವಿರ ಚಿಲ್ಲರೆ, ವರ್ಷ ವರ್ಷಕ್ಕೆ ಒನ್ ಇಯರ್ಗೆ ಒಂಬತ್ತು ಸಾವಿರ ಚಿಲ್ಲರೆ ಟ್ಯಾಕ್ಸ್ ಬರುತ್ತೆ. ಪ್ಲಸ್ ರೋಡಿಗೆ ಇದು ಟಯರ್ಗೆ ಅಂತ ಎತ್ತಿಕ್ಬೇಕು. ನಾವು ಒಂದು ಜೊತೆ ಟಯರ್ ಹಾಕ್ತೀವಿ ಅಂದರೆ ಫ್ರಂಟ್ ಟೈರ್ ಬಂದುಬಿಟ್ಟು ಇಪ್ಪತ್ತೆಂಟು ಸಾವಿರ, ಎರಡು ಟೈರಿಗೆ. ಬ್ಯಾಕ್ ಟೈರ್ ಬಂದುಬಿಟ್ಟು ಮೂವತ್ತೇಳು ಸಾವಿರ. ಟೋಟಲ್ ನಮ್ಮ ಗಾಡಿ ಕಂಪ್ಲೀಟಾಗಿ ಟಯರ್ ಹಾಕ್ತೀನಿ ಅಂದರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಬರೀ ಟಯರ್ಗೆ ಬೇಕು. ಎಷ್ಟು ಹೇಳಿ? ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಬರೀ ಟಯರ್ಗೆ ಬೇಕು. ನೋಡಿ, ಇದು ನಮ್ಮದು, ನಮಗೆ ಕೈ ತುಂಬ ದುಡ್ಡು ಬರುತ್ತೆ, ನಾವು ಇಲ್ಲ ಅಂತ ಅಂತ ಮಾತ್ರ ನಾವು ಹೇಳಲ್ಲ. ಕೈ ತುಂಬ ದುಡ್ಡು ಬಂದ್ರೂ ನಮ್ಮ ಖರ್ಚುಗಳು ಹಂಗೇ ಹೋಗ್ತವೆ ಅಲ್ವಾ? ಈ ಗಾಡಿ ಮಾಡಿದರೆ ದುಡ್ಡು ಐತೆ, ಯಾವಾಗ ಹೇಳಿ ಲೋನ್ ತಿರ್ಬೇಕು. ಇಷ್ಟೊಂದು ದುಡಿತಾ ಇದೆಯಾ ಅಣ್ಣ, ಬರೀ ಎಲ್ಲ ಬರೀ ನಿಂಗೆ ಖರ್ಚೇ ಆಗ್ತಲ್ಲ, ಏಂತಕ್ಕೆ ಕೆಲಸ ಮಾಡಬೇಕು ಅಂತ ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಎಂತ ಕೆಲಸ ಮಾಡ್ತಾಯಿದೀವಪ್ಪ, ಎಂತ ಗಾಡಿ ಓಡಿಸ್ತಿದೀವಪ್ಪ ಅಂದರೆ ಲೋನ್ ಕಟ್ತಾಯಿದೀವಿ. ನಮಗೆ ಗಾಡಿ ಲೋನ್ ತೀರಿದರೆ ಸಾಕು. ಗಾಡಿ ಲೋನ್ ತೀರಿ ಗಾಡಿ ಉಳ್ಕಂದ್ರೆ ನಮಗೆ ಅದೇ ಉಳಿತಾಯ ಅಲ್ವಾ? ಇಪ್ಪತ್ತು ಲಕ್ಷದ ಗಾಡಿ, ಗಾಡಿ ಲೋನ್ ತೀರಿ ಐದು ವರ್ಷ ಲೋನ್ ತೀರಿಸಿ ಗಾಡಿ ಉಳ್ಕೊಂಡ್ರೆ ನಮಗೆ ಅದೇ ಪ್ರಾಫಿಟು. ಹಂಗಾಗಿ ನಮಗಿದೆ ಡ್ರೈವಿಂಗಿಗೆ ನಾವು ಬಂದಾಯ್ತೆ, ಡ್ರೈವಿಂಗ್ ಅಂತ ನಾವು ಬಿಟ್ಟು ಹೋಗಲ್ಲ. ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಡೀಸೆಲ್ ವಾಸನೆ ನೋಡಾದ್ಮೇಲೆ ಮತ್ತೆ ಬಿಟ್ಟು ಹೋಗಲ್ಲ ಅಂತ. ಹಂಗೇನೆ ನಮ್ದು. ಒಂದು ಸತಿ ಡಿಪಾರ್ಟ್ಮೆಂಟಿಗೆ ಬಂದಮೇಲೆ ಮತ್ತೆ ನಾವು ಬಿಟ್ಟೋಗೋಕೆ ಮನ್ಸು ಆಗಲ್ಲ. ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದು ಒಂದೂವರೆ ವರ್ಷ ಆಯಿತು, ಬಟ್ ಈ ಗಾಡಿ ತಗೊಂಡು ಐದು ತಿಂಗಳಾಯಿತು, ಸರಿನಾ? ಮುಂದಕ್ಕೆ ಸ್ಟೋರಿಗಳು ತುಂಬ ಇದ್ದಾವೆ, ಹೇಳ್ಕೊಂಡು ಕೂತ್ಕೊಂಡ್ರೆ ಒನ್ ಅವರ್ ಆದರೂ ಮುಗಿಯಲ್ಲ. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡಿದರೆ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಕೊನೆ ತನಕ ನೋಡಿದರೆ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ತೊಂದರೆನೇ ಇಲ್ಲ, ಬೇಜಾರೇ ಇಲ್ಲ, ಡಿಸ್ಲೈಕ್ ಮಾಡಿ. ಮತ್ತು ಮುಂದೆ ವೀಡಿಯೋಸ್ ಬೇಕು ನಿಮಗೆ, ಎಲ್ಲೆಲ್ಲಿ ಬಾಡಿಗೆ ಓಡಿಸ್ತೀನಿ, ಮಂಗಳೂರಿಗೆ ಹೋಗಿ ಬಂದೆ, ಮಂಗಳೂರಿಗೆ ಹೋಗಿ ಬಂದಿದ್ದು ಎಷ್ಟು ಉಳಿಯುತ್ತೆ ಅಂತ ಕೆಲವೊಬ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಸರಿನಾ? ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದನ್ನೆಲ್ಲ ಶೇರ್ ಮಾಡಬೇಕು ನಿಮ್ಮ ಹತ್ರ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿ. ನಾನು ಪ್ರತಿಯೊಂದು ಪಿನ್ ಟು ಪಿನ್ನು ಒಂದು ಲೋಕಲ್ ಹೋದ್ರೂ ನನಗೆ ಎಷ್ಟು ದುಡ್ಡು ಉಳೀತು ಅಂತ ನಾನು ಪ್ರತಿಯೊಂದನ್ನು ನಿಮಗೆ ಹೇಳ್ತೀನಿ. ಈ ತಿಂಗಳು ಮುಗಿಯೋದ್ರೊಳಗೆ ನೀವು ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಡೇಟ್ ಬಂದುಬಿಟ್ಟು ಆರು, ಇವತ್ತು ಲೋಕಲ್ ಬಂದಿದ್ದೀನಿ, ಇವತ್ತಿಂದ ಬರೆದಿಟ್ಕೊಳ್ತೀನಿ. ಕೊನೆ ಮೂವತ್ತೊಂದನೇ ತಾರೀಕಿಗೆ ನಾನೇ ಹೇಳ್ತೀನಿ.
ಈ ಒಂದು ತಿಂಗಳಲ್ಲಿ ನಾನು ಇಷ್ಟು ದುಡ್ದಿದ್ದೀನಿ, ಇಷ್ಟು ಖರ್ಚು ಆಗಿದೆ, ಇಷ್ಟು ದುಡ್ಡು ಉಳಿದಿದೆ ನನಗೆ ಅಂತ ಆರನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಗಂಟ ಕಂಪ್ಲೀಟಾಗಿ ಬರೆದಿಟ್ಕೊತೀನಿ. ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಟ್ರಿಪ್ಪದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಸರಿನಾ? ಸದ್ಯಕ್ಕೆ ವ್ಲಾಗ್ನ ಮುಗಿಸೋಣ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗೋ ಗಂಟ ಎಲ್ಲರಿಗೂ tata, bye bye, take care, ಶುಭರಾತ್ರಿ.